ಕಳವಾಗಿದ್ದ ರೈತರ ಟ್ರ್ಯಾಕ್ಟರ್ ಪತ್ತೆ ಹಚ್ಚಿ ರೈತರಿಗೆ ಮರಳಿಸಿದ ಪೊಲೀಸ್ ಅಧಿಕಾರಿಗಳಿಗೆ ರೈತರಿಂದ ಸನ್ಮಾನ. ಹೌದು, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಳಕೇರಿ ಮತ್ತು ಬಸಾಪುರ ಗ್ರಾಮಗಳಲ್ಲಿ ಕಳವಾಗಿದ್ದ ಒಂಬತ್ತು ಲಕ್ಷ ಮೌಲ್ಯದ ಎರಡು ಟ್ರ್ಯಾಕ್ಟರ್ಗಳನ್ನು ಪತ್ತೆ ಹಚ್ಚುವುದು ಹಾಗೂ ಅವುಗಳನ್ನು ವಶಪಡಿಸಿಕೊಂಡಿದ್ದು, ಕಳ್ಳತನ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಮುಂಡರಗಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮುಂಡರಗಿ ಪೊಲೀಸ್ ಠಾಣೆಯ ಸಿಪಿಐ ಮಂಜುನಾಥ್ ಕುಸುಗಲ್ ಹಾಗೂ ಡಿವೈಎಸ್ಪಿ, ಪಿಎಸ್ಐ ಹಾಗೂ ಇತರ ಸಿಬ್ಬಂದಿಗಳ ಈ ಕಾರ್ಯಕ್ಕೆ ಡಿಎಸ್ಪಿ ಬಿಎಸ್ ನೇಮಗೌಡ ಅವರು ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದರು. ಕಳವಾಗಿದ್ದ ಟ್ರ್ಯಾಕ್ಟರ್ಗಳನ್ನು ಮರಳಿ ರೈತರಿಗೆ ನೀಡಿದ್ದಕ್ಕೆ ರೈತ ಮುಖಂಡರು ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಸನ್ಮಾನಿಸಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದರು. Arjun Hosmani, N K S T V four news, Mundargi.
Bus stand ಒಳಗೆ ಪಿಕ್ ಪಾಕೆಟ್ ಐವತ್ತು ಸಾವಿರ ಐವತ್ತು ಸಾವಿರ ರೈತರಿಗೆ ಪಟ್ಟಿ ಮಾಡ್ಕೊಂಡು ಬರ್ತಾರಲ್ಲ ಪೊಲೀಸ್ ಇದ್ರೊಳಗೆ ಸೊ ಬಸ್ ಸ್ಟ್ಯಾಂಡ್ ಒಳಗೆ ಸ್ವಲ್ಪ.
ಎಲ್ಲ ಬಸ್ ಸ್ಟ್ಯಾಂಡಲ್ಲಿ, ಗದಗ ಜಿಲ್ಲೆಯಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್, ನಮ್ಮದೇ ಒಂದೇ ಜಿಲ್ಲೆ ಇರ್ಬೋದು ಕರ್ನಾಟಕದಲ್ಲಿ, ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ವಿ. ನಾನು ಇವ್ರಿಗೆ ಮಾತಾಡಿ, N W K S R T C M D ಅವ್ರಿಗೆ ಮಾತಾಡಿ, ಎಲ್ಲ ಜಿಲ್ಲೆಯ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ. ಆ ರೀತಿ ಇತ್ತಂದ್ರೆ ಕ್ಯಾಮ್ರಾ ಯೂಸ್ ಮಾಡಿಕೊಂಡು ಅದ್ರದ್ದು ಏನಾದ್ರು ಫುಟೇಜ್ ಇದ್ರೆ ತೊಗೊಂಡು, ಏನಾದರೂ ಆಗಿದ್ರೆ ತೊಗೊಂಡು ಅದನ್ನು ಪತ್ತೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಅವೇರ್ನೆಸ್.
ಅವೇರ್ನೆಸ್ ಮಾಡಿ ಅಲ್ಲೆಲ್ಲ ಪೇಪರ್ನಾಗ ನೀವೇ ಹಾಕಿ.
ಹಳ್ಳಿ ಒಳಗೆ ಮತ್ತೆ ಹೊಳ್ಳಿ ಇಲ್ಲಿ ಲೋಕಲ್ ಸಿಟಿ ಒಳಗೆ ಇರ್ತಾರಲ್ಲ ಸರ್.
ಈಗ ಈಗ ಇನ್ನೂ ಅದ್ರದ್ದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಒಂದು ವೆಹಿಕಲ್ ಅದ್ರ ಸಲುವಾಗಿ ಒಂದು ಜೀಪ್ ಮಾಡಿದ್ವಿ. ಇನ್ನೊಂದು ಎರಡು ಮೂರು ದಿವಸ ನಿಮ್ಮೂರಿಗೆ ಬಂದು ಎಲ್ಲ ಕಡೆ ಅನೌನ್ಸ್ ಮಾಡ್ಕೊಂಡು ತಿರುಗಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ಪ್ರತಿ ಮನೆ ಮನೆಗೆ ಹೋಗಿ ಮಾಡ್ಲಿಕ್ಕಾಗಲ್ಲ, ಬಟ್ ಎಲ್ಲ ಹಳ್ಳಿ ಎಲ್ಲೆಲ್ಲಿ ಮೇನ್ ಮೇಜರ್ ಟೌನ್ಸ್ ಇದಾವೆ ಅಲ್ಲೆಲ್ಲ ಮಾಡ್ತೀವಿ. ಅವೇರ್ನೆಸ್ ಮಾಡಿ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತೀವಿ.
ಜೊತೆಗೆ ಈಗ ಸಿಟಿ ಒಳಗೆ ಇರ್ತಾರೆ ಸರ್, ಇಲ್ಲೇ ಎದಕ್ಕಾರ ಬರ್ತಿರ್ತಾರ, ಅವರು ಕೂಡ ಒಂದ್ ಸ್ವಲ್ಪ ಅಂಥವ್ರಿಗೆ ಕನ್ಸ್ಟ್ರಕ್ಷನ್ ಅಂತೇಳಿ ಸರ್ ಇದು.
ಕಾನೂನಾಗ ಅದಕ್ಕೆ ಅವಕಾಶ ಇದೆಯಾ? ಎಲ್ಲೇ ಹೋಗಿ ಬರೋರಿಗೆ ಏನು ಮಾಡಬಾರ್ದು ಅಂತ ಯಾರ ಸಲುವಾಗಿ ಮಾಡತ್ತೀವಿ? ನಿಮ್ಮ ಸೇಫ್ಟಿ. ನೋಡಿ, ಗದಗ ಜಿಲ್ಲಾದಲ್ಲಿ ನಾವು ಹೋದ ವರ್ಷದ ಆಕ್ಸಿಡೆಂಟ್ ಕೇಸಸನ್ನು ಎಲ್ಲ ಅನಲೈಸ್ ಮಾಡಿ ಒಂದು ರಿಪೋರ್ಟ್ ಇದು ಮಾಡಿದ್ವಿ. ಅದರಲ್ಲಿ seventy to eighty percent accidents two ವೀಲರ್ದವಾಗಿದೆ. Two ವೀಲರ್ದಲ್ಲೂ ಅದರಲ್ಲೂ ಹೆಚ್ಚಿಗೆ ಡೆತ್ ಆದದ್ದು eighty ninety percent without helmet ಇದೆ.
ನಾನು ಬಸಾಪುರ ಗ್ರಾಮದ ಗಣೇಶ್ ಬರ್ಮಕ್ನವ್ರು ಅಂತೇಳಿ. ನಮ್ಮದು ಸೋನಾಲಿಕಾ ಟ್ಯಾಕ್ಟ್ರಿ ಕಳವಾಗಿತ್ತು, ನಲ್ವತ್ತೆರಡು ಎಚ್ ಪಿದು. ಏನಂದರೆ ನವಂಬರ್ ಇಪ್ಪತ್ತಾರನೇ ತಾರೀಕು, ಡಿಸೆಂಬರ್ ನವಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕಳವಾಗಿತ್ತು. ಸಂಡೇ ಅಂದರೆ ಐತಾರ ದಿವಸ ರಾತ್ರಿ ಕಳವಾಯಿತು. ಆವತ್ತು ನಾವು ಮರುದಿವ್ಸ ಮುಂಜಾನೆ ಬಂದು ಸಾಹೇಬ್ರಿಗೆ ಇಲ್ಲಿ ಕಂಪ್ಲೇಂಟ್ ಮಾಡಿದ್ವಿ ಪೊಲೀಸ್ ಸ್ಟೇಷನಲ್ಲಿ, ಮುಂಡರಗಿ ಠಾಣಾದಲ್ಲಿ. ಅವರು ಪೊಲೀಸರು ಮುತುವರ್ಜಿ ವಹಿಸಿ ಕೆಲವೇ ಕೆಲವು ಅಂದರೆ ಕೆಲವೇ ತಿಂಗಳಲ್ಲಿ ಕೆಲವು ಏನಾಗಿರ್ತಾವೆ ಅಂದ್ರೆ ಕೆಲವೊಂದು ಕಡೆಗೆಲ್ಲ ಹುಡ್ಕೋದು ಅದು ಮಾಡಿ ಭಾಳ ಲೇಟ್ ಆಗ್ತಿರ್ತವೆ. ನಮ್ಮ ಮುಂಡರಗಿ ಪೊಲೀಸ್ ಠಾಣಾ ಸಿ ಪಿ ಆರ್ ಆಯ್ತು, ಎಸ್ ಐ ಮೇಡಮ್ ಆಯ್ತು, ಎಲ್ಲ ಸಿಬ್ಬಂದಿಗಳು ಕೆಲವೇ ಒಂದು ನಾಲ್ಕು ತಿಂಗಳಲ್ಲಿ ನಮ್ಗೆ ಗಾ ಇವತ್ತು ಬೆಳಗ್ಗೆ ನಮಗೆ ಫೋನ್ ಮಾಡಿ ನಿಮ್ಮ ಗಾಡಿ ಇದಾಗಿದೆ, ಕ್ಯಾಪ್ಚರ್ ಆಗಿದೆ, ಬರ್ರಿ ಅಂತ ಹೇಳಿದ್ರು. ನಾವು ಸಂತೋಷದಿಂದ ಬಂದ್ವಿ. ಆದ್ರೆ ಅದು ಎಲ್ಲಿತ್ತಂದ್ರೆ ದಾವಣಗೆರೆಯಲ್ಲೇ ಮಾರಾಟ ಮಾಡಿದ್ವಿ. ಅದನ್ನು ನಮ್ಗೆ ಇವತ್ತು ಇಲ್ಲಿ ಬೆ ಸಾಯಂಕಾಲ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಗಾಡಿನ. ಇದರಿಂದ ನಮಗೆ ರೈತರಿಗೆ ಭಾಳ ಸಂತೋಷ ಆಗೈತಿ. ಯಾಕಂದ್ರೆ ಒಬ್ಬ ಪೊಲೀಸ್ ಠಾಣಾ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಕಳೆದಂಥ ಗಾ ವಸ್ತುಗಳನ್ನು ಹುಡುಕಿಸಿಕೊಡ್ತಾರಂದ್ರೆ ಭಾಳ ಸಂತೋಷದ ವಿಷಯ ಇದು.
ಪೊಲೀಸ್ ಇಲಾಖೆಗೆ ಏನು ಹೇಳಕ್ಕೆ ಏನು ಇಷ್ಟಪಡ್ತೀರ ಪಡ್ತೀರ
ಸರ್ ಸರ್ ತುಂಬ ಸಂತೋಷ ವಿಷಯ. ಪೊಲೀಸ್ ಇಲಾಖೆ ನಾನು ತುಂಬ ಆಭಾರಿಯಾಗಿದ್ದೀನಿ ಅಂತ ಹೇಳ್ತೀನಿ. ಮುಂಡರಗಿ ತಾಲೂಕಿನ ಎಲ್ಲ ರೈತರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ಅದೇ ರೀತಿಯಾಗಿ ಈ ಪೊಲೀಸ್ ಠಾಣಾದವರು ಹೆಚ್ಚಿನ ಇನ್ನೂ ಏನು ರೈತರು ಇನ್ನೂ ಈಗೇನು ಮೋಟ್ರ್ ಕಳವಾಗಿದ್ದಾವೆ, ಆಮೇಲೆ ಕೆಲ್ ಪೈಪ್ ಕಳವಾಗಿದ್ದಾವೆ, ಡ್ರಿಪ್ಪಿನ ಪೈಪ್ಗಳು, ಅವು ಏನು ಕಂಪ್ಲೇಂಟ್ ಬಂದಿವಿಲ್ಲ, ಆ ಪ್ರಕಾರ ತಾವು ಪೊಲೀಸ್ ಠಾಣಾದವರು ಮುತುವರ್ಜಿ ವಹಿಸಿ ಹುಡುಕಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಗೊತ್ತಾಗಿಲ್ಲ ಸರ್, ಹೇಳಿಲ್ಲ ಆ್ಯಕ್ಚುಲಿ.
ಅದಕ್ಕೆ ಏನಾಕೈತಿ ಜನಕ್ಕೆ ಗೊತ್ತಾಗ
ನಮಸ್ತೆ. ಯಾರಂದ್ರೆ ಕಲ್ಕೇರಿ ಗ್ರಾಮದ ವಿಶ್ವನಾಥ್ ತಂಬುರುಂಡಿ ಅಂತೇಳಿ ವಿಶ್ವನಾಥ್
ಹಾ ಹೇಳ.
ಮತ್ತಿನ್ನು ಅವ್ರ ಹೆಸರು?
ಅವ್ರು ಇಬ್ಬರು ಸಿಕ್ಕಾರೆ. ಇನ್ನೊಬ್ಬರು ಮುಂಡ್ರಿಗೆಯಲ್ಲಿ ಇರ್ತಕ್ಕಂಥ ಗಣೇಶ್ ಕಂಚಗಾರ್ ಅಂತೇಳಿ ಆಟೋ ಮೆಕ್ಯಾನಿಕ್ ಅವ, ಅವರಿಬ್ಬರು ಸಿಕ್ಕಿದ್ದಾರೆ.
ನಾನು ಮುಂಡರಗಿ ತಾಲೂಕಾ ಪೊಲೀಸ್ ಇಲಾಖೆಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಭಿನಂದನೆ ಸಲ್ಲಿಸ್ಬೇಕಂದ್ರೆ, ಮುಂಡರಗಿ ತಾಲೂಕಿನ ಒಳಗೆ ಒಬ್ಬ ನಕಲಿ ರೈತ ಹೋರಾಟಗಾರ ಅಂತ ಹೇಳಿ ರೈತರನ್ನ ಟ್ಯಾಕ್ಟ್ರಿಗಳನ್ನು ಕಳುವು ಮಾಡಿಕೊಂಡು ಕಳ್ಳತನ ಮಾಡುತ್ತಾ ಬಂದಿದ್ದಾನೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಅದನ್ನು ಗೌಪ್ಯವಾಗಿ ಅದನ್ನು ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ. ಇಂಥ ಹೋರಾಟಗಾರ ನಕಲಿ ರೈತ ಸಂಘ ಅಂತ ಹೇಳಿ ಹೋರಾಟ ಮಾಡ್ಕೊಂತ ಬಂದಂಥ ವಿಶ್ವನಾಥ ತಾಮರುಂಡಿ ಕಲಿಕೇರಿ ಅವನ ಊರಿನವರಾಗಿ ರೈತರು ಕೊಟ್ಟಾಗ ಅಡ್ಡಾಡಿ ರೈತರನ್ನ ರಾತ್ರಿ ರಾತ್ರಿನ ಟ್ಯಾಕ್ಟ್ರಿಗಳನ್ನ ಟೇಲರ್ಗಳನ್ನ ಕಳು ಮಾಡುತ್ತಾ ಬಂದಿದ್ದಾನೆ ಈ ಮನುಷ್ಯ. ಮತ್ತು ಹೆಂಗಂದ್ರ ಅಧಿಕಾರಿಗಳ ಆಫೀಸಿಗೆ ಹೋಗೋದು, ಧಮಕಿ ಹಾಕೋದು, ಅಧಿಕಾರಿಗಳನ್ನ ಎದುರಿಸೋದು ಮಾಡ್ತಿದ್ದ. ಏ ಹಂಗ ಮಾಡಂಗಿಲ್ಲ, ಹಿಂಗೆ ರೈತರು ಆದ್ರೂ ಮಾಡಲ್ಲ, ಇದು ಮಾಡಲ್ಲ ಅಂತ ಹೇಳ್ತಿದ್ದ. ಅಧಿಕಾರಿಗಳು ನೋಡಿದ್ರೆ ಒಳ್ಳೆ ಹೋರಾಟಗಾರ ಅಂತಂದು ಅದು ಎಷ್ಟು ಗೌರವ ಕೊಡ್ತಿದ್ರು ಅಂದ್ರೆ ಅನಾಹುತ ಅವರಿಗೆ ಗೌರವ ಕೊಡ್ತಿದ್ರು ಅಧಿಕಾರಿಗಳು. ಆದ್ರೆ ಇಂಥ ಹೋರಾಟಗಾರ ನಕಲಿ ಹೋರಾಟಗಾರ ಆಗಿ ತಾನ ರೈತರು ಟ್ಯಾಕ್ಟ್ರಿಗಳ ಕಳುವು ಮಾಡ್ತಿದ್ದಾನೆ. ಆದ್ರೆ ಇವತ್ತಿಗೆ ಪೊಲೀಸ್ ಇಲಾಖೆಯವರು ನಿಜವಾದ ಅವ್ರನ್ನ ಪತ್ತೆ ಹಚ್ಚಿ ಇವತ್ತು ಹಿಡ್ಕೊಂಬಂದಿರ್ತಾರೆ. ಆದ್ರೆ ಅಂಥ ಹೋರಾಟಗಾರನ ಮುಂದೆ ಯಾರು ಈ ರೀತಿ ಮಾಡಬಾರ್ದು. ಅದಕ್ಕೆ ನಾನು ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.